ವೀಕ್ಷಕರೇ, Sutta Muttalu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅಟ್ಲಾಂಟಿಕ್ ಮಹಾಸಾಗರದಲ್ಲಿ ಒಂದು ಸ್ಥಳ ಇದೆ. ಅಲ್ಲಿ ಹಡಗುಗಳು ಯಾವುದೇ ಕುರುಹು ಇಲ್ಲದೆ ಕಣ್ಮರೆ ಆಗ್ತವೆ, ವಿಮಾನಗಳು ರಾಡಾರ್ನಿಂದ ಕಣ್ಮರೆ ಆಗ್ತವೆ ಮತ್ತು ದಿಕ್ಸೂಚಿಗಳು ನಿಯಂತ್ರಣ ತಪ್ತವೆ. ಕೆಲವರು ಇದನ್ನು ಕಾಕತಾಳೀಯ ಅಂತ ಕರೀತಾರೆ, ಇನ್ನು ಕೆಲವರು ಇದನ್ನು ಗೊತ್ತಿಲ್ಲದ ಸ್ಥಳದ ಒಂದು ಮಹಾದ್ವಾರ ಅಂತ ಕರೀತಾರೆ. ವಿಶ್ವದ ಅತ್ಯಂತ ದೊಡ್ಡ ಬಗೆಹರಿಯದ ರಹಸ್ಯಗಳಲ್ಲಿ ಒಂದಕ್ಕೆ ಆಳವಾಗಿ ಧುಮುಕೋದಕ್ಕೆ ಸಿದ್ಧರಾಗಿ. ಇದಕ್ಕೂ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರೇ, ಅದು ಸಾವಿರದ ಒಂಬೈನೂರ ನಲವತ್ತೈದು ಡಿಸೆಂಬರ್ ಐದನೇ ತಾರೀಕು ಎರಡು ಗಂಟೆ ಹತ್ತು ನಿಮಿಷ. ಇದು ಯು ಎಸ್ ನೌಕಾಪಡೆಯ ಟಾರ್ಪಿಡೋ ಬಾಂಬರ್ ವಿಮಾನಗಳು ಫ್ಲೋರಿಡಾದಿಂದ ಹೊರಡ್ತವೆ. ಈ ಹಾರಾಟವನ್ನು ಫ್ಲೈಟ್ ನೈನ್ಟೀನ್ ಅಂತ ಕರೀತಾರೆ. ಇದು ಮೂರು ಗಂಟೆಗಳ ನಿಯಮಿತ ತರಬೇತಿ ಕಾರ್ಯಾಚರಣೆ ಆಗಿತ್ತು. ಇದು ವಿಶೇಷ ಹಾರಾಟ ಏನಾಗಿರಲಿಲ್ಲ. ವಿಮಾನದಲ್ಲಿ ಹದಿನಾಲ್ಕು ಸಿಬ್ಬಂದಿಗಳಿರ್ತಾರೆ. ಇದರಲ್ಲಿದ್ದ ವಿಮಾನ ನಾಯಕ, ಅನುಭವಿ ಪೈಲಟ್ ಮತ್ತು ಯುದ್ಧ ಪರಿಣಿತ. ಈ ಐದು ವಿಮಾನಗಳು ಫ್ಲೋರಿಡಾದಿಂದ ಪೂರ್ವ ದಿಕ್ಕಿನಲ್ಲಿ ಸಾಗ್ತವೆ. ಎಲ್ಲವೂ ಸಾಮಾನ್ಯವಾಗಿದೆ, ಹವಾಮಾನ ಸ್ಪಷ್ಟವಾಗಿದೆ. ಆದರೆ ಟೇಕಪ್ ಆದ ಎರಡು ಗಂಟೆಗಳ ನಂತರ ಅವರ ಸ್ಕ್ಯಾಡ್ರನ್ ನಾಯಕ ತಮ್ಮ ದಿಕ್ಸೂಚಿಯಲ್ಲಿ ಸಮಸ್ಯೆಗಳಿದ್ದಾವೆ ಅಂತ ವರದಿ ಮಾಡ್ತಾನೆ. ಅವರ ದಿಕ್ಸೂಚಿ ಕೆಲಸ ಮಾಡೋದನ್ನು ನಿಲ್ಲಿಸಿರುತ್ತೆ. ಅವರು ತಮ್ಮ ಬ್ಯಾಕಪ್ ದಿಕ್ಸೂಚಿಯನ್ನು ತೆಗೆದಾಕ್ತಾರೆ. ಆದರೆ ಬ್ಯಾಕಪ್ ದಿಕ್ಸೂಚಿ ಕೂಡ ಫೇಲ್ಯೂರ್ ಆಗುತ್ತೆ. ನಾವೆಲ್ಲಿದ್ದೀವಿ ಅಂತ ಅವರಿಗೆ ಗೊತ್ತಾಗೋದಿಲ್ಲ. ಅವರು ಬೇರೆ ವಿಮಾನಗಳ ಪೈಲಟ್ಗಳನ್ನು ಕೇಳ್ತಾರೆ. ಅವರಲ್ಲಿದ್ದ ಇನ್ಸ್ಟ್ರೂಮೆಂಟ್ಸ್ ಕೂಡ ಸರಿಯಾಗಿ ಕೆಲಸ ಮಾಡ್ತಾ ಇರಲ್ಲ. ಸ್ಕ್ಯಾಡ್ರನ್ ನಾಯಕನ ಹೆಸರು ಲೆಫ್ಟಿನೆಂಟ್ ಚಾರ್ಲ್ಸ್ ಕ್ಯಾರಲ್ ಟೇಲರ್. ದಿಕ್ಸೂಚಿ ವಿಫಲವಾದ ನಂತರ ಅವನಿಗೆ ರೇಡಿಯೋ ಪ್ರಸಾರಣದಿಂದ ಬಹಳಷ್ಟು ಗೊಂದಲಮಯ ಸಂದೇಶಗಳು ಬರ್ತವೆ. ನನ್ನ ಎರಡು ದಿಕ್ಸೂಚಿಗಳು ಕೆಲಸ ಮಾಡ್ತಾ ಇಲ್ಲ, ನಾನು ಫ್ಲೋರಿಡಾದ ಫೋರ್ಟ್ ಲಾಡರ್ಡೆಲ್ನ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ವೀಕ್ಷಕರ, ಫ್ಲೋರಿಡಾದ ಫೋರ್ಟ್ ಲಾಡರ್ಡೆಲ್ ಅನ್ನೋದು ಒಂದು ಕರಾವಳಿ ನಗರ. ಮಿಯಾಮಿಯಿಂದ ಉತ್ತರಕ್ಕೆ ಇದು ಮೂವತ್ತು ಮೈಲುಗಳಷ್ಟು ದೂರದಲ್ಲಿದೆ. ಇದನ್ನು ಅಮೇರಿಕದ ವೆನ್ನಿಸ್ ಅಂತ ಕರೀತಾರೆ. ಮುಂದುವರಿಸ್ತಾ ಅವನ ಸಂದೇಶಗಳಲ್ಲಿ ಅವನು ಹೇಳ್ತಾನೆ, ನಾನು ನೆಲದ ಮೇಲಿದ್ದೇನೆ, ಆದರೆ ಅದು ಮುರಿದು ಹೋಗಿದೆ. ನಾನು ಲಾಕ್ ಆಗಿದ್ದೀನಿ ಅಂತ ಕನ್ಫರ್ಮ್ ಆಗಿದೆ, ಆದರೆ ಎಷ್ಟು ಕೆಳಗಡೆ ಇದ್ದೀನಿ ಅಂತ ನಂಗೆ ಗೊತ್ತಾಗ್ತಿಲ್ಲ. ಮತ್ತು ಫೋರ್ಟ್ ಲಾಡರ್ಡೆಲ್ಗೆ ಹೇಗೆ ಹೋಗಬೇಕು ಅಂತಲೂ ಕೂಡ ಗೊತ್ತಾಗ್ತಿಲ್ಲ. ಹವಾಮಾನ ಕೆಟ್ಟೋಗ್ತಾ ಇದೆ. ಸಂಜೆ ನಾಲ್ಕು ಐವತ್ತಾರಕ್ಕೆ ಟೇಲರ್ ಭಾವಿಸ್ತಾನೆ ಅವನ ವಿಮಾನಗಳು ಮೆಕ್ಸಿಕೋ ಕೊಲ್ಲಿಯನ್ನು ತಲುಪಿದಾವೆ ಅಂತ. ಅವರು ಫ್ಲೋರಿಡಾಗೆ ಹಿಂತಿರುಗಬೇಕು ಅಂತಂದರೆ ಪೂರ್ವ ದಿಕ್ಕಿಗೆ ಹಾರಬೇಕಾಗಿರುತ್ತೆ. ಅದರಿಂದ ಅವನು ಎಲ್ಲ ವಿಮಾನಗಳನ್ನು ಪೂರ್ವ ದಿಕ್ಕಿಗೆ ಹಾರೋದಕ್ಕೆ ಆದೇಶ ಮಾಡ್ತಾನೆ. ಆದರೆ ಅವ್ರಿಗೆ ಯಾವುದೇ ಕಮ್ಯುನಿಕೇಷನ್ ಇಲ್ಲದೇ ಇರೋ ಕಾರಣ ಅವ್ರಿಗೆ ಅವ್ರವ್ರಲ್ಲೇ ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ. ಅಲ್ಲಿ ಹವಾಮಾನನೂ ಕೂಡ ಹದಗೆಡುತ್ತೆ. ಸೂರ್ಯ ಮುಳುಗಿ ಕತ್ಲಾಗುತ್ತೆ. ಈ ವಿಮಾನಗಳು ಫ್ಲೋರಿಡಾದಿಂದ ಪೂರ್ವಕ್ಕೆ ಮುನ್ನೂರ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರ್ತವೆ. ಸುಮಾರು ಸಂಜೆ ಏಳು ಗಂಟೆ ನಾಲ್ಕು ನಿಮಿಷಕ್ಕೆ ಕಡೆಯ ರೇಡಿಯೋ ಟ್ರಾನ್ಸ್ಮಿಷನ್ ಟೈಲರ್ ಕಡೆಯಿಂದ ಬರುತ್ತೆ. ಆತ ಹೇಳ್ತಾನೆ, ನಾವು ಒಟ್ಟಾಗಿ ವಿಮಾನಗಳನ್ನು ಲ್ಯಾಂಡ್ ಮಾಡ್ತಾ ಇದ್ದೀವಿ, ಒಟ್ಟಿಗೆ ಬರ್ತಾ ಇದ್ದೀವಿ ಅಂತ. ಆದರೆ ಈ ಐದು ವಿಮಾನಗಳು ಶಾಶ್ವತವಾಗಿ ಕಣ್ಮರೆ ಆಗ್ತವೆ. ಇಂದಿಗೂ ಕೂಡ ಅವು ಎಲ್ಲಿದ್ದಾವೆ, ಅವುಗಳಿಗೆ ಏನಾಯ್ತು ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಫ್ಲೈಟ್ ನೈನ್ಟೀನ್ ಕಣ್ಮರೆ ಆದ ನಂತರ ರೆಸ್ಕ್ಯೂ ನಾವೆಲ್ ಏರ್ಕ್ರಾಫ್ಟ್ ಹದಿಮೂರು ಜನ ಕ್ರೂಸ್ ಮೆಂಬರ್ಸ್ನಲ್ಲಿಗೆ ಹುಡುಕಾಟಕ್ಕೆ ಅಂತ ಕಳಿಸುತ್ತೆ. ದುರಾದೃಷ್ಟಕ್ಕೆ ಅವರು ಕೂಡ ಕಣ್ಮರೆ ಆಗ್ತಾರೆ.
ಇದಾದ ನಂತರ ಒಂದು ದೊಡ್ಡ ವಾಯು ಮತ್ತು ಸಮುದ್ರ ಶೋಧ ಕಾರ್ಯಾಚರಣೆ ಮುಂದುವರಿಯುತ್ತೆ. ಇದುವರೆಗೆ ಈ ಎರಡು ವಿಮಾನಗಳನ್ನು ಪತ್ತೆ ಹಚ್ಚೋದಕ್ಕೆ ಆ ಕಾಲದ ಅತಿ ದೊಡ್ಡ ಶೋಧ ಕಾರ್ಯಾಚರಣೆಗಳಲ್ಲಿ ಅದು ಒಂದಾಗಿತ್ತು. ಆದರೆ ಇದುವರೆಗೆ ಯಾವುದೇ ಕುರುಹು ಕೂಡ ಕಂಡುಬಂದಿಲ್ಲ. ಮಾನವನ ಶವ ಇರಲಿ, ವಿಮಾನದ ಮುರಿದ ಒಂದು ಪೀಸ್ ಕೂಡ ಇದುವರೆಗೆ ಪತ್ತೆ ಹಚ್ಚೋದಕ್ಕಲ್ಲಿ ಸಾಧ್ಯ ಆಗಿಲ್ಲ. ಕುತೂಹಲಕಾರಿ ವಿಷಯ ಏನು ಅಂತಂದರೆ, ಈ ಎರಡೂ ವಿಮಾನಗಳು ಕಣ್ಮರೆಯಾದ ಪ್ರದೇಶವನ್ನು ಇಂದು ಬರ್ಮುಡಾ ಟ್ರಯಾಂಗಲ್ ಅಂತ ಕರೀತಾರೆ. ಇದನ್ನು ಡೆವಿಲ್ಸ್ ಟ್ರಯಾಂಗಲ್ ಅಂತಲೂ ಕೂಡ ಕರೀತಾರೆ. ವೀಕ್ಷಕರ, ಕುತೂಹಲ, ದಂತಕತೆ ಮತ್ತು ಭಯದ ಮೂಲ ಇದು ಬರ್ಮುಡಾ ಟ್ರಯಾಂಗಲ್. ಅಟ್ಲಾಂಟಿಕ್ ಸಾಗರದ ಈ ನಿಗೂಢ ನೀರಿನಲ್ಲಿ ಎರಡು ಹಡಗುಗಳು ಮತ್ತು ನೂರಾರು ವಿಮಾನಗಳು ಕಣ್ಮರೆಯಾಗಿದ್ದಾವೆ. ಇದು ಅಮೇರಿಕದ ಫ್ಲೋರಿಡಾದಿಂದ ಪೋರ್ಟೊರಿಕೋ ಮತ್ತು ಬರ್ಮುಡಾ ದೇಶದವರೆಗಿನ ಪ್ರದೇಶ ಆಗಿದೆ. ಇದು ಒಂದು ರೀತಿಯ ಟ್ರಯಾಂಗಲ್ ಪ್ರದೇಶ ಆಗಿದೆ. ಒಟ್ಟಾರೆಯಾಗಿ ಇದರ ವಿಸ್ತೀರ್ಣ ಐದು ಲಕ್ಷ ಚದರ ಮೈಲ್ಗಳಿಗಿಂತ ಹೆಚ್ಚು. ಅಂದರೆ ಇದು ಭಾರತದ ರಾಜಸ್ಥಾನ್ಗಿಂತ ದೊಡ್ಡದಾಗಿದೆ. ಈ ಬರ್ಮುಡಾ ತ್ರಿಕೋನದ ಕಥೆಗಳು ಐದುನೂರು ವರ್ಷಗಳಿಗಿಂತ ಹಳೇದಾಗಿದ್ದಾವೆ. ಇಲ್ಲಿ ನಿಗೂಢತೆ ನಮಗೆ ಅಧಿಕೃತವಾಗಿ ತಿಳಿತಾ ಹೋಗೋದು ಸಾವಿರದ ನಾನ್ನೂರ ತೊಂಬತ್ತೆರಡರಿಂದ. ಹೇಗಾದರೂ ಏಷ್ಯಾವನ್ನು ತಲುಪಲೇಬೇಕು ಅನ್ನೋ ಹುಮ್ಮಸ್ಸಿನಲ್ಲಿದ್ದ ಕೊಲಂಬಸ್ ಈ ನೀರಿನ ತ್ರಿಕೋನದ ಮೂಲಕ ಹಾದು ಹೋಗ್ತಾನೆ. ಇಲ್ಲಿ ಅನೇಕ ವಿಚಾರಗಳು ಅವನಿಗೆ ಗೋಚರಿಸ್ತವೆ. ಕೊಲಂಬಸ್ಗೆ ಬಹಳ ವಿವರವಾದ ದಿನಚರಿಯನ್ನು ಇಟ್ಕೊಳ್ಳೋ ಒಂದು ಅಭ್ಯಾಸ ಇರುತ್ತೆ. ಸೆಪ್ಟೆಂಬರ್ ಹದಿಮೂರು ಸಾವಿರದ ನಾನ್ನೂರ ತೊಂಬತ್ತೆರಡರಂದು ಕೊಲಂಬಸ್ ಈ ಮಾರ್ಗದಲ್ಲಿ ಹೋಗಬೇಕಾದ್ರೆ ತನ್ನ ದಿಕ್ಸೂಚಿಯಿಂದ ವಿಚಿತ್ರವಾದ ಏನೋ ಸಂಭವಿಸೋದಕ್ಕೆ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಾನೆ. ಒಂದು ರಾತ್ರಿ ಅವನು ತನ್ನ ಹಡಗಿನಿಂದ ಆಕಾಶದ ಕಡೆ ನೋಡಿದಾಗ ಬಹಳ ವಿಚಿತ್ರವಾದ ಬೆಳಕನ್ನು ಕಾಣ್ತಾನೆ. ಬೆಂಕಿಯ ಚೆಂಡಿನಂತೆ ಕಾಣುವ ಆ ವಿಚಿತ್ರವಾದ ಬೆಳಕು ಸಮುದ್ರಕ್ಕೆ ಬೀಳೋದನ್ನು ನೋಡ್ತಾನೆ. ಈ ನಿಗೂಢತೆ ಪ್ರಾರಂಭ ಆಗೋದು ಇಲ್ಲಿಂದ. ಇದಾದಮೇಲೆ ಈ ಸ್ಥಳಕ್ಕೆ ಅನೇಕ ಹೆಸರುಗಳನ್ನು ನೀಡಲಾಗುತ್ತೆ. ಅಟ್ಲಾಂಟಿಕ್ ಸ್ಮಶಾನ, ಡೂಮ್ ಸಮುದ್ರ, ಸರ್ಗಾಸೋ ಸ್ಮಶಾನ, ಇವುಗಳು ಹದಿನೆಂಟು ಮತ್ತು ಹತ್ತೊಂಬತ್ತನೇ ಶತಮಾನದಲ್ಲಿ ಬಳಸಲಾಗ್ತಿದ್ದ ಹೆಸರುಗಳು. ಆದರೆ ಬರ್ಮುಡಾ ತ್ರಿಕೋನ ಎಂಬ ಹೆಸರನ್ನು ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಬಳಸಲಾಯಿತು. ವಿನ್ಸೆಂಟ್ ಎಚ್ ಗ್ಯಾಡಿಸ್ ಅನ್ನೋ ವ್ಯಕ್ತಿ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಅರ್ಗೋಸಿ ಅನ್ನೋ ಮ್ಯಾಗಝಿನಲ್ಲಿ the deadly Bermuda triangle ಅನ್ನೋ ಒಂದು ಶೀರ್ಷಿಕೆಯಡಿಯಲ್ಲಿ ಮೊದಲನೇ ಸರಿ ಈ ಪದವನ್ನು ಬಳಕೆ ಮಾಡ್ತಾನೆ. ಆವಾಗಿನಿಂದ ಈ ಪದ ತುಂಬ ಪಾಪ್ಯುಲರ್ ಆಗುತ್ತೆ. ಆ ಲೇಖನದಲ್ಲಿ ಅವನು ಬರ್ಮುಡಾ ತ್ರಿಕೋನದಲ್ಲಿ ಕಳೆದ ದಶಕಗಳಲ್ಲಿ ಏನೇನೆಲ್ಲ ಕಣ್ಮರೆಗಳಾಗಿದ್ವು ಅವನ್ನು ವಿವರಿಸ್ತಾನೆ. ಆದರೆ ಅವು ಯಾಕೆ ಸಂಭವಿಸ್ತವೆ ಅನ್ನೋದಕ್ಕೆ ಅದರಲ್ಲಿ ವಿವರಣೆಯನ್ನು ಅವನು ನೀಡಿಲ್ಲ. ಸಮುದ್ರದ ಆ ಪ್ರದೇಶದಲ್ಲಿ ಬಹಳ ವಿಚಿತ್ರವಾದ ಏನೋ ಇದೆ, ಇದರಿಂದಾಗಿ ಹಲವಾರು ವಿಮಾನಗಳು ಮತ್ತು ಹಡಗುಗಳು ಕಣ್ಮರೆ ಆಗ್ತಿದ್ದಾವೆ ಅಂತ ಹೇಳ್ತಾನೆ ಹೊರತು ಆ ಲೇಖನದಲ್ಲಿ ಯಾವುದೇ ವಿವರಣೆಯನ್ನು ಕೊಡೋದಿಲ್ಲ. ಅಂದರೆ ಈ ಕತೆಗಳು ಕಟ್ಟೋದು ಅಂತ ಹೇಳ್ತಾರಲ್ಲ, ಅವನು ಆ ಥರ ವಿವರಣೆಗಳನ್ನು ಅದ್ರಲ್ಲಿ ಕೊಡ್ತಾನೆ. ಬರ್ಮುಡಾ ತ್ರಿಕೋನದ ರಹಸ್ಯದ ಈ ಕತೆ ಆ ಕಾಲದಲ್ಲಿ ಸಾಕಷ್ಟು ಜನಪ್ರಿಯ ಆಗಿತ್ತು. ಭೌಗೋಳಿಕವಾಗಿ ಅಮೆರಿಕದ ಮೂರು ರಾಜ್ಯಗಳಾದ ಪೋರ್ಟೊರಿಕೋ, ಫ್ಲೋರಿಡಾ ಮತ್ತು ಬರ್ಮುಡಾ ನಡುವೆ ಈ ಒಂದು ಟ್ರಯಾಂಗಲ್ ಫಾರ್ಮ್ ಆಗಿರೋದ್ರಿಂದ ಇದಕ್ಕೆ ಬರ್ಮುಡಾ ಟ್ರಯಾಂಗಲ್ ಅಂತ ಹೇಳ್ಬೋದು. ವೀಕ್ಷಕರ, ಈ ನಿಗೂಢತೆ ಶತಮಾನಗಳಿಂದ ಮುಂದುವರಿತಾ ಬಂತು. ನಾವು ಈ ಥರ ಘಟನೆಗಳ ಬಗ್ಗೆ ಮಾತಾಡಬೇಕು ಅಂತಂದರೆ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಒಂದು ಭಯಾನಕ ಘಟನೆ ಸಂಭವಿಸುತ್ತೆ. ಆಗ ಅಮೇರಿಕಾ ನೌಕಾಪಡೆ ವೇಗದ ಮತ್ತು ಅತಿ ದೊಡ್ಡ ಹಡಗುಗಳಲ್ಲಿ ಒಂದಾದ ಸೈಕ್ಲೋಪನ್ನು ನಿರ್ಮಾಣ ಮಾಡಿತ್ತು. ಅದು ಅಮೇರಿಕನ್ ನೇವಿಗೆ ತುಂಬ ಇಂಪಾರ್ಟೆಂಟ್ ಅಸೆಟ್ ಆಗಿತ್ತು. ಇದನ್ನು ವಿಶೇಷವಾಗಿ America first world war start ಆದಾಗ ಸೈನ್ಯವನ್ನು ಸಾಗಿಸೋದಕ್ಕೆ ಮತ್ತು ಕಲ್ಲಿದ್ದಲನ್ನು ಸಾಗಿಸೋದಕ್ಕೆ ಬಳಸ್ತಾ ಇತ್ತು. ಅದು ಮಾರ್ಚ್ ನಾಲ್ಕು ಸಾವಿರದ ಒಂಬೈನೂರ ಹದಿನೆಂಟು. ಆ ಯು ಎಸ್ನ ಸೈಕ್ಲೋಪ್ನಲ್ಲಿ ಮುನ್ನೂರ ಆರು ಜನ ಕೂತ್ಕೊಂಡಿದ್ರು. ಬಾಲ್ಟಿಮೋರ್ ನಗರದಿಂದ ಈ ಹಡಗು ಬ್ರೆಜಿಲ್ ಕಡೆ ಹೊರಟಿತ್ತು.
ಜನರ ಹೊರತಾಗಿ ಹಡಗಿನಲ್ಲಿ ಹನ್ನೊಂದು ಸಾವಿರ ಟನ್ ಮ್ಯಾಂಗನೀಸ್ ಇತ್ತು. ಪ್ರಯಾಣವನ್ನು ಪೂರ್ಣಗೊಳಿಸೋದಕ್ಕೆ ಸುಮಾರು ಒಂಬತ್ತು ದಿನ ಬೇಕಾಯಿತು. ಹಡಗು ಸುರಕ್ಷಿತವಾಗಿ ಹೊರಡುತ್ತೆ, ಕ್ಲೈಮೇಟ್ ಕೂಡ ಕ್ಲಿಯರ್ ಆಗೇ ಇರುತ್ತೆ. ಹಡಗು ವೆದರ್ ಫೇರ್ ಹಾಲ್ವೆಲ್ ಅನ್ನೋ ಸಂದೇಶ ಕಳಿಸುತ್ತೆ. ಆದರೆ ಈ ಸಂದೇಶ ಈ ಹಡಗಿನಿಂದ ಬಂದ ಕಡೆಯ ಸಂದೇಶ ಆಗಿತ್ತು. ಈ ಹಡಗು ತನ್ನ ರೂಟ್ನಲ್ಲಿ ಹೊರಟರೂ ಕೂಡ ಎಲ್ಲಿಯೂ ಕೂಡ ಸಿಗಲ್ಲ. ಅದು ಇದ್ದಕ್ಕಿದ್ದಂತೆ ಕಣ್ಮರೆ ಆಗುತ್ತೆ. ಇದು ಎಲ್ರಿಗೂ ಆಘಾತ ಉಂಟು ಮಾಡುತ್ತೆ. ಇನ್ನೂ ಒಂದು ಭಯಾನಕ ಇನ್ಸಿಡೆಂಟ್ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಅಲೆನ್ ಆಸ್ಟಿನ್ ಅನ್ನೋ ಇನ್ನೂರು ಅಡಿ ಉದ್ದದ ಹಡಗಿನಲ್ಲಿ ನಡೆಯುತ್ತೆ. ಲಂಡನ್ನಿಂದ ನ್ಯೂಯಾರ್ಕ್ಗೆ ಹೋಗ್ತಾ ಇದ್ದ ಈ ಹಡಗಿನ ಕ್ಯಾಪ್ಟನ್ ಅಲೆನ್ ಆಸ್ಟಿನ್ ಒಂದು ಅಪರಿಚಿತ ಹಡಗನ್ನು ನೋಡ್ತಾನೆ. ಇದು ಒಂದು ಗುರುತಿಸಲಾಗದ ಹಡಗು. ಅದು ಬರ್ಮುಡಾ ತ್ರಿಕೋನದ ಪ್ರದೇಶದ ಬಳಿ ಇತ್ತು. ಸಾಮಾನ್ಯ ಹಡಗಿನಂತೆ ಕಾಣಿಸ್ತಿದ್ದ ಹಡಗಿನಲ್ಲಿ ಯಾವುದೇ ವ್ಯಕ್ತಿಯ ಸುಳಿವೇ ಇರಲಿಲ್ಲ, ಯಾವುದೇ ಸಿಬ್ಬಂದಿ ಕೂಡ ಇರಲಿಲ್ಲ. ಇದನ್ನು ನೋಡಿದ ಕ್ಯಾಪ್ಟನ್ ಹಡಗಿನೊಳಗಡೆ ಏನಾಗಿದೆ ಅಂತ ಯೋಚನೆ ಮಾಡಿ ಎರಡು ದಿವಸ ಅಲ್ಲೇ ವೆಯ್ಟ್ ಮಾಡ್ತಾನೆ. ಆದರೆ ಆ ಎರಡು ದಿನಗಳಲ್ಲಿ ಹಡಗಿನಿಂದ ಯಾವುದೇ ರೆಸ್ಪಾನ್ಸ್ ಬರೋದಿಲ್ಲ. ಕ್ಯಾಪ್ಟನ್ ಆ ಹಡಗಿನೊಳಗಡೆ ಹೆಜ್ಜೆ ಹಾಕಿ ಅನೇಕ ವಸ್ತುಗಳಿರೋದನ್ನು ಗಮನಿಸ್ತಾನೆ. ಆದರೆ ಯಾವುದೇ ವ್ಯಕ್ತಿಗಳಲ್ಲಿರೋದಿಲ್ಲ. ಕಡಲ್ಗಳ್ತನ ಜಾಸ್ತಿ ಇದ್ದ ಆ ಕಾಲದಲ್ಲಿ ಯಾವುದೇ ವಸ್ತುಗಳು ಕೂಡ ಕಳ್ತನ ಆಗಿರೋದಿಲ್ಲ. ಬೆಲೆ ಬಾಳೋ ವಸ್ತುಗಳು ಸುರಕ್ಷಿತವಾಗಿರ್ತವೆ. ಈ ಕಾರಣಕ್ಕೆ ಅಲೆನ್ ಆಸ್ಟಿನ್ ತನ್ನ ಕೆಲವು ಸಿಬ್ಬಂದಿಗಳನ್ನು ಅಪರಿಚಿತ ಹಡಗಿನಲ್ಲಿ ಕಳಿಸಿ ಈ ಎರಡು ಹಡಗುಗಳನ್ನು ತನ್ನೊಂದಿಗೆ ತೆಗೆದುಕೊಂಡು ಮುಂದೆ ಸಾಕ್ತಾನೆ. ಮೊದಲ ಎರಡು ದಿವಸ ಈ ಹಡಗುಗಳು ಒಟ್ಟಿಗೇನೋ ಸಾಕ್ತವೆ. ಅದರ ನಂತರ ಬಿರುಗಾಳಿ ಎದ್ದ ಕಾರಣ ತನ್ನ ಮಾರ್ಗವನ್ನು ಬದಲಾವಣೆ ಮಾಡ್ಕೊಂಡು ಈ ಎರಡು ಹಡಗುಗಳು ಬೇರೆ ಬೇರೆ ಆಗ್ಬಿಡ್ತವೆ. ಕಣ್ಮರೆಯಾದ ಈ ಅಪರಿಚಿತ ಹಡಗನ್ನು ಅವನು ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಅದನ್ನು ಹುಡುಕಿ ಆ ಹಡಗಿನ ಹತ್ತಿರ ಬಂದಾಗ ಯಾವುದೇ ಮನುಷ್ಯರು ಅದರಲ್ಲಿ ಇರೋದಿಲ್ಲ. ಆ ಹಡಗಿನಲ್ಲಿದ್ದ ಕೆಲವು ಸಿಬ್ಬಂದಿ ಸದಸ್ಯರು ಕೂಡ ಕಣ್ಮರೆ ಆಗಿಬಿಟ್ಟಿರ್ತಾರೆ. ಅವ್ರಿಗೆ ಎಲ್ಲೋದ್ರು, ಅವ್ರಿಗೆ ಏನಾಯಿತು ಅನ್ನೋದು ಇನ್ನೂ ತಿಳಿದಿಲ್ಲ. ಆದರೆ ಹಡಗು ಮಾತ್ರ ಸುರಕ್ಷಿತವಾಗಿತ್ತು. ವೀಕ್ಷಕರ, ಈ ಇನ್ಸಿಡೆಂಟ್ ನಡೆದು ನೂರಾರು ವರ್ಷ ಆದರೂ ಕೂಡ ಅದು ನಿಗೂಢವಾಗೇ ಉಳ್ಕೊಂಡಿದೆ. ವೀಕ್ಷಕರೇ, ಇದೇ ಥರ ಡೇಟಾ ನೋಡ್ತಾ ಹೋಗೋದಾದರೆ ಸಾವಿರದ ಎಂಟುನೂರ ನಲವತ್ತರಲ್ಲಿ ನಡೆದ ಒಂದು British Royal Navy H M S Rosalie ಕಣ್ಮರೆ ಆಗುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಎಸ್ ಎಸ್ ಕೋಟಪಾಕ್ಷಿ ಅನ್ನೋ ಕಾರ್ಗೋ ಶಿಪ್ ಮುಳುಗ್ತಾ ಇರೋದ್ರ ಬಗ್ಗೆ ವಿಪತ್ತು ಕರೆ ಕಳಿಸಿದ ನಂತರ ಕಣ್ಮರೆ ಆಗುತ್ತೆ. ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಯು ಎಸ್ ಎಸ್ ಪ್ರೋಟಿಯಸ್ ಅನ್ನೋ ನೌಕಾಪಡೆ ಐವತ್ತೆಂಟು ಜನರೊಂದಿಗೆ ಕಣ್ಮರೆ ಆಗುತ್ತೆ. ಅದಾದ ಒಂದು ತಿಂಗಳ ಅಂತರದಲ್ಲಿ ಇನ್ನೊಂದು ನೌಕಾಪಡೆ ಅರವತ್ತೊಂದು ಜನರೊಂದಿಗೆ ಕಣ್ಮರೆ ಆಗುತ್ತೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬರ್ಮಡದಿಂದ ಜಮೈಕಾಗೆ ಹೋಗೋ ಮಾರ್ಗದಲ್ಲಿ ಮತ್ತೊಂದು ಬಿ ಎಸ್ ಎ ಎ ಪ್ರಯಾಣಿಕ ವಿಮಾನ ಸ್ಟಾರ್ ಏರಿಯಲ್ ಕಣ್ಮರೆ ಆಗುತ್ತೆ. ರನೋವ್ಯಾಕ್ ಎಂಬ ವಿಹಾರ ನೌಕೆ ಮತ್ತು ಅದರ ಮಾಲೀಕರು ಪ್ರಯಾಣಿಕರೊಂದಿಗೆ ಕಣ್ಮರೆ ಆಗ್ತಾರೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ. ತೀರಾ ಇತ್ತೀಚೆಗೆ ಎರಡು ಸಾವಿರದ ಹದಿನೈದರಲ್ಲಿ ಆಸ್ಟಿನ್ ಸ್ಟೆಪ್ನೋಸ್ ಮತ್ತು ಪೆರಿಕೋಹೆನ್ ಎಂಬ ಇಬ್ಬರು ಹದಿನಾಲ್ಕು ವರ್ಷದ ಹುಡುಗರು ಹತ್ತೊಂಬತ್ತು ಅಡಿ ದೋಣಿನಲ್ಲಿ ಮೀನುಗಾರಿಕೆ ಪ್ರವಾಸದಲ್ಲಿದ್ದ ಕಣ್ಮರೆ ಆಗ್ತಾರೆ. ಒಟ್ಟಾರೆಯಾಗಿ ಈ ಸಾಗರದಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ನಿಗೂಢ ಕಣ್ಮರೆಗಳು ಈ ಥರ ಸಂಭವಿಸಿದ್ದಾವೆ. ವೀಕ್ಷಕರೇ, ನಾ ಇಲ್ಲಿ ಕೊಟ್ಟಿದ್ದು ಕೆಲವೇ ಉದಾಹರಣೆಗಳು ಮಾತ್ರ. ಅಂದರೆ ಇಲ್ಲಿ ಹಡಗುಗಳು ಮತ್ತು ವಿಮಾನಗಳು ವಿಭಿನ್ನ ಕಾರಣಗಳಿಗೆ ಕಣ್ಮರೆ ಆಗ್ತವೆ ಅಂತ ನಾವಿಲ್ಲಿ ತೀರ್ಮಾನ ಮಾಡ್ಬೋದು. ಇಲ್ಲಿ ನಡೆದಿರೋ ಘಟನೆಗಳೆಲ್ಲ ತುಂಬ ಹಳೆಯದಾಗಿರೋದ್ರಿಂದ ಅವುಗಳನ್ನ ಪರಿಶೀಲನೆ ಮಾಡೋದು ತುಂಬ ಕಷ್ಟ.
ಮತ್ತು ಸತ್ಯವನ್ನು ತಿಳಿದುಕೊಳ್ಳೋದು ತುಂಬ ಕಷ್ಟ. ಆದರೆ ಇಲ್ಲಿ ಕಾರಣಗಳನ್ನು ತಿಳ್ಕೋಬೇಕು ಅಂತಂದ್ರೆ ನಾವು ವೈಜ್ಞಾನಿಕ ತಳಹದಿಯ ಮೇಲೆ, ಕೆಲವೊಂದು ಸಿದ್ಧಾಂತಗಳ ಮೇಲೆ ನಮ್ಮ ಗಮನವನ್ನು ಕೇಂದ್ರೀಕರಿಸಬೇಕಾಗುತ್ತೆ. ವೀಕ್ಷಕರೇ, ಬರ್ಮುಡಾ ಟ್ರಯಾಂಗಲ್ ಬಗ್ಗೆ ಹಲವಾರು ಲೇಖಕರು ಹಲವಾರು ಸಿದ್ಧಾಂತಗಳನ್ನು ಮಂಡಿಸಿದ್ದಾರೆ. ಅವ್ರು ಬರೆದಿರೋದು ಎಲ್ಲದೂ ಕೂಡ ಸತ್ಯ ಅಂತಲ್ಲ, ಆದರೆ ಒಂದಂತೂ ಸತ್ಯ, ಅವ್ರು ಬರೆದಿರೋ ಪುಸ್ತಕಗಳು ಬೆಸ್ಟ್ ಸೆಲ್ಲರ್ ಆಗಿದ್ದಾವೆ. ಎಷ್ಟೋ ಜನ ಸಿನಿಮಾಗಳು ಮಾಡಿದ್ದಾರೆ, ಸಾಕ್ಷ್ಯಚಿತ್ರಗಳು ಬಂದಿದೆ. ಅಂದರೆ ಇದ್ರ ಮೇಲೆ ಮಂಡಿಸಿರೋ ಸಿದ್ಧಾಂತಗಳಿಗೆ ಏನು ಕೊರತೆ ಇಲ್ಲ. ಪೀಟರ್ ಎಂಗೆಲ್ಮನ್ ಎರಡು ಸಾವಿರದ ಹತ್ತರಲ್ಲಿ ಒಂದು ಟೈಮ್ ಪಾಸ್ಪೋರ್ಟ್ ಅಂತ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡ್ತಾರೆ. ಇದರಲ್ಲಿ ಅವರು ಬರ್ಮುಡಾ ತ್ರಿಕೋನವನ್ನು ವಿಭಿನ್ನ ದೃಷ್ಟಿಕೋನಗಳಿಂದ ವೈಜ್ಞಾನಿಕವಾಗಿ ನೋಡೋದಕ್ಕೆ ಟ್ರೈ ಮಾಡಿದ್ದಾರೆ. ಅದನ್ನು ನಾವಿಲ್ಲಿ ಏನಕ್ಕೆ ನೋಡೋಣ. ಇಲ್ಲಿ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೀಲ್ಡ್ನಿಂದ ತಾತ್ಕಾಲಿಕವಾಗಿ ವರ್ಕೋಲ್ಸ್ ಇರ್ಬೋದು ಅನ್ನೋದು ಒಂದು ಸಿದ್ಧಾಂತ. ಇದು ಹಿಂದೆ ಮತ್ತು ಭವಿಷ್ಯದಲ್ಲಿ ಪ್ರಯಾಣಿಕರನ್ನ ಬಲೆಗೆ ಬೀಳಿಸೋದಕ್ಕೆ ಕಾರಣ ಆಗಿದೆ ಅನ್ನೋದನ್ನು ಇದು ತಿಳಿಸುತ್ತೆ. ಐನ್ಸ್ಟೀನ್ನ ಜನರಲ್ ಥಿಯರಿ ಆಫ್ ರಿಲೇಟಿವಿಟಿಗೆ ಹೊಂದ್ಕೊಂಡಿರೋ ಈ ಸಿದ್ಧಾಂತ ನೀರಿನೊಳಗಿರೋ ಬ್ಲ್ಯಾಕ್ ಹೋಲ್ಸ್ ಅಂದರೆ ಕಪ್ಪು ಕುಳಿ ಅಂತ ಏನಿದೆ ಅದು ಅಂತರ್ತಾರ ವಿದ್ಯುಮಾನ ಆಗಿದೆ. ಕಪ್ಪು ಕುಳಿ ಒಂಥರ ಏಕಮುಖ ರಸ್ತೆ ಆಗಿದೆ. ಅಲ್ಲಿಂದ ಪ್ರವೇಶ ಪಡೆಯುವುದೇ ಹೊರತು ನಿರ್ಗಮನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಯಾವುದೇ ವಸ್ತುಗಳು ಹತ್ತಿರ ಬಂದಾಗ ಕಣ್ಮರೆ ಆಗ್ತವೆ. ಆದರೆ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಐದು ಟಾರ್ಪಿಡೋ ಬಾಂಬರ್ ವಿಮಾನಗಳು ಇಲ್ಲಿಂದ ಕಣ್ಮರೆ ಆಗ್ತವೆ. ಒಬ್ಬ ಪೈಲಟ್ ಇದ್ರಲ್ಲಿ ತಪ್ಪು ಮಾಡಿದ್ದಾನೆ ಅಂದರೆ ಅರ್ಥ ಮಾಡ್ಕೋಬೋದು. ಆದರೆ ಎಲ್ಲ ಐದು ಎಲ್ಲಿಗೆ ಹೋದ್ವು ಅದು ಇವತ್ತಿಗೂ ಕೂಡ ಪ್ರಶ್ನೆಯಾಗೆ ಉಳ್ಕೊಂಡಿದೆ. ಇನ್ನು ವಿದ್ಯುತ್ ಕಾಂತೀಯ ಅಂದರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೈಪರೀತ್ಯಗಳು ಇದಕ್ಕೇನಾದರೂ ಕಾರಣ ಆಗಿರ್ಬೋದಾ? ಇಲ್ಲಿ ಬಹುತೇಕ ನಡೆದಿರೋ ಪ್ರತಿಯೊಂದು ಅಪಘಾತದಲ್ಲೂ ಕೂಡ ಒಂದು ಕಾಮನ್ ವಿಚಾರ ಏನು ಅಂತಂದರೆ ಅಲ್ಲಿಗೆ ಸಿಗ್ನಲ್ ಬರೋದಿಲ್ಲ, ಇದ್ದಕ್ಕಿದ್ದಂಗೆ ಸಂಪರ್ಕ ಹೊರಟೋಗುತ್ತೆ. ಇಲ್ಲಿ ಕಾಂತೀಯ ಅಸಂಗತತೆ ಅಂದರೆ ಮ್ಯಾಗ್ನೆಟಿಕ್ ಅನಾಮಲಿ ಇರಲಿಕ್ಕೆ ಚಾನ್ಸ್ ಇದೆ. ಇದರಿಂದ ದಿಕ್ಸೂಚಿ ಸರಿಯಾಗಿ ಕೆಲಸ ಮಾಡೋದಿಲ್ಲ. ಅಷ್ಟೇ ಅಲ್ಲ, ಇಲ್ಲಿ ರೇಡಿಯೋ ಕಮ್ಯುನಿಕೇಷನ್ ಕೂಡ ಕಷ್ಟ ಆಗುತ್ತೆ. ಈ ವೈಫಲ್ಯಗಳಿಂದಾಗಿ ನಾವಿಕರು ತಪ್ಪು ಮಾಡಿರೋ ಸಾಧ್ಯತೆ ಇದೆ. ಇನ್ನು ಈ ಪ್ರದೇಶದಲ್ಲಿ ಸಂಭವಿಸೋ ಚಂಡಮಾರುತಗಳು ಅಂದರೆ ಹರಿಕೇನ್ಸ್ ಅಂತ ಹೇಳ್ತೀವಿ, ಅವುಗಳು ವಿಶ್ವದಲ್ಲೇ ಅತಿ ಹೆಚ್ಚು. ವಿಶ್ವದ ಯಾವ ಭಾಗದಲ್ಲಿ ಅತಿ ಹೆಚ್ಚು ಚಂಡಮಾರುತಗಳಿದ್ದಾವೆ ಅಂತ ನೀವು ನೋಡೋದಾದರೆ ಚೈನಾ ಮೊದಲು ಬರುತ್ತೆ, ನಂತರ ಅಮೇರಿಕಾ, ನಂತರ ಕ್ಯೂಬಾ ಇದೆ. ಅಮೇರಿಕಾದಲ್ಲಿ ನೀವು ಗಮನಿಸಿರೋ ಹಾಗೆ ಈ ಬರ್ಮುಡಾ ಟ್ರಯಾಂಗಲ್ಗೆ ಹೊಂದ್ಕೊಂಡಿರೋ ಫ್ಲೋರಿಡಾದಲ್ಲಿ ಅತಿ ಹೆಚ್ಚು ಚಂಡಮಾರುತಗಳು ಸಂಭವಿಸ್ತವೆ. ಇದು ಕೂಡ ಒಂದು ಕಾರಣ ಆಗಿರ್ಬೋದು. ಇನ್ನು ಸಮುದ್ರದ ಕೆಲವು ಪ್ರದೇಶಗಳಲ್ಲಿ ಮೀಥೇನ್ ಹೈಡ್ರೇಟ್ಗಳು ದೊಡ್ಡ ನಿಕ್ಷೇಪಗಳಿದ್ದಾವೆ. ಬರ್ಮುಡಾ ಟ್ರಯಾಂಗಲ್ನ ಅಡಿಯಲ್ಲಿ ಮೀಥೇನ್ ಅನಿಲ ಇದೆ ಅಂತ ಸೈನ್ಸಿಸ್ಟ್ಗಳು ನಂಬ್ತಾರೆ. ಈ ಮೀಥೇನ್ ಅನಿಲ ಕಾಲಕಾಲಕ್ಕೆ ಸ್ಫೋಟಗೊಂಡಾಗ ಇದರಿಂದ ಹಡಗುಗಳು ಮುಳುಗ್ಬೋದು ಅನ್ನೋದು ಇನ್ನೊಂದು ವಾದ. ಆದರೆ ವಾಸ್ತವವಾಗಿ ಬರ್ಮುಡಾ ಟ್ರಯಾಂಗಲ್ಗೆ ಸಂಬಂಧಿಸಿದ ಎಲ್ಲ ಕಣ್ಮರೆಗಳು ಮೀಥೇನ್ ಕಾರಣದಿಂದಾಗಿ ಅಥವಾ ಯಾವುದೇ ನಿಖರವಾದ ಘಟನೆಗೆ ಸಂಬಂಧಪಟ್ಟಿದ್ದಾವೆ ಅಂತ ಹೇಳೋದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಇದು ಕೇವಲ ಅಸ್ತಿತ್ವದಲ್ಲಿರೋ ವೈಜ್ಞಾನಿಕ ವಿಚಾರ ಅಷ್ಟೆ. ವೀಕ್ಷಕರೇ, ಹನ್ನೆರಡು ಕೆಟ್ಟ ಸುಳಿಗಳು ಅಥವಾ ಹನ್ನೆರಡು ದೆವ್ವದ ಸಮಾಧಿಗಳು ಅಂತ ಕರೆಯಲ್ಪಡೋ ಒಂದು ಪರಿಕಲ್ಪನೆ ಇದೆ. ಇದು ಏನನ್ನು ಸೂಚಿಸುತ್ತೆ ಅಂದರೆ ಭೂಮಿಯ ಸುತ್ತ ಹನ್ನೆರಡು ಸುಳಿಗಳು ಇರೋದನ್ನು ಸೂಚಿಸುತ್ತೆ. ಟ್ವೆಲ್ ವಿಲೆ ವೋಟಿಸಸ್ ಅಥವಾ ಟ್ವೆಲ್ ಡೆವಿಲ್ಸ್ ಗ್ರಾವಿಯಾರ್ಡ್ಸ್ ಅಂತ ನೀವು ಗೂಗಲ್ ಮಾಡಿದರೆ ಇನ್ನೂ ಹೆಚ್ಚು ಡೀಟೇಲ್ಸ್ ಇದ್ರ ಬಗ್ಗೆ ತಿಳ್ಕೊಬೋದು. ಇದು ಅಸಾಮಾನ್ಯ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಅಥವಾ ಗ್ರಾವಿಟೇಷನಲ್ ವೈಪರೀತ್ಯದಿಂದ ಉಂಟಾಗೋ ಕೆಲವೊಂದು ವಿವರಿಸಲಾಗದ ಕಣ್ಮರೆಗಳು ಅಥವಾ ವಿಚಿತ್ರ ವಿದ್ಯುಮಾನಗಳೊಂದಿಗೆ ಇದು ಸಂಬಂಧ ಹೊಂದಿದೆ. ಪೆಸಿಫಿಕ್ ಮಹಾಸಾಗರದ ಜಪಾನಿನ ಕರಾವಳಿ ಬಳಿ ಇರೋ ಒಂದು ಡೆವಿಲ್ ಸಿ, ಇದು ಜಪಾನ್ನಲ್ಲಿ ಮಾನೋಮಿ ಅಂತ ಕರೀತಾರೆ.
ಭೂಮಿಯ ಸುತ್ತಲಿನ ಈ ಹನ್ನೆರಡು ವಿಲೆ ವೋರ್ಟಿಸಸ್ಗಳಲ್ಲಿ ಇದು ಕೂಡ ಒಂದಾಗಿದೆ. ಈ ಪ್ರದೇಶದಲ್ಲಿರೋ ಗ್ರಹದ ವಿದ್ಯುತ್ಕಾಂತೀಯ ಅಲೆಗಳ ಆಕರ್ಷಣೆ ಬೇರೆ ಯಾವುದೇ ಪ್ರದೇಶದಲ್ಲಿಲ್ಲ. ಇದನ್ನು ಡ್ರ್ಯಾಗನ್ ಟ್ರಯಾಂಗಲ್ಸ್ ಅಂತಲೇ ಕರೀತಾರೆ. ಜಪಾನ್ ಮತ್ತು ಬೋನಿನ್ ದ್ವೀಪಗಳ ನಡುವೆ ತ್ರಿಕೋನವಾಗಿ ವಿಸ್ತರಿಸಿರೋ ಈ ಪ್ರದೇಶದಲ್ಲಿ ಫಿಲಿಪೈನ್ಸ್ ಸಮುದ್ರದ ಪ್ರಮುಖ ಭಾಗನೂ ಕೂಡ ಸೇರಿಕೊಂಡಿದೆ. ಈ ಪ್ರದೇಶವನ್ನು ಪೆಸಿಫಿಕ್ ಬರ್ಮುಡಾ ಟ್ರಯಾಂಗಲ್ ಅಂತಲೇ ಕರೀತಾರೆ. ಈ ಪ್ರದೇಶವನ್ನು ಬರ್ಮುಡಾ ಟ್ರಯಾಂಗಲ್ ಜೊತೆಗೆ ಪ್ಯಾರಾನಾರ್ಮಲ್ ಫೆನಾಮಿನಾ ಅಂತ ಕರೀತಾರೆ. ಅಂದರೆ ನಿಖರವಾಗಿ ಅಷ್ಟೇ ಪ್ರದೇಶ ಮತ್ತು ಅದೇ ಥರದ ವಿದ್ಯಮಾನಗಳನ್ನು ಕೂಡ ಈ ಪ್ರದೇಶ ಹೊಂದಿದೆ. ಆದರೆ ಬರ್ಮುಡಾ ಟ್ರಯಾಂಗಲ್ ತನ್ನ ಮಡಿಲಲ್ಲಿ ನಿಗೂಢ ಕಥೆಗಳನ್ನು ಹೊಂದಿರೋ ಕಾರಣ ಜಾಸ್ತಿ ಜನಪ್ರಿಯ ಆಗಿದೆ ಅಷ್ಟೇ. ಬರ್ಮುಡಾ ಟ್ರಯಾಂಗಲ್ ಅಂತ ಕರೆಸ್ಕೊಳ್ಳೋ ಈ ಪ್ರದೇಶ ಹಡಗುಗಳು ಮತ್ತು ವಿಮಾನಗಳಿಗೆ ನಿರ್ದಿಷ್ಟ ಅಪಾಯವನ್ನುಂಟು ಮಾಡುತ್ತೆ ಅಂತ ಇವತ್ತಿಗೂ ಕೂಡ ಯುನೈಟೆಡ್ ಸ್ಟೇಟ್ಸ್ ಕೋಸ್ಟ್ ಗಾರ್ಡ್ ಒಪ್ಕೊಳ್ಳೋದಿಲ್ಲ. ವೀಕ್ಷಕರೇ, ಬರ್ಮುಡಾ ಟ್ರಯಾಂಗಲ್ನ ಸಂಪೂರ್ಣ ಕಥೆಯಲ್ಲಿ ಅನೇಕ ತಾರ್ಕಿಕ ಅಂತರಗಳಿದ್ದಾವೆ. ಜನ ತಮ್ಮದೇ ಆದ ಸಿದ್ಧಾಂತಗಳನ್ನು ರಚಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ನೀವು ಶಾಶ್ವತವಾಗಿ ನೆನಪಲ್ಲಿಟ್ಕೊಳ್ಳೋ ಉದ್ದೇಶದಿಂದ ಕೆಲವು ಪರಿಕಲ್ಪನೆಗಳನ್ನು ಈ ವಿಡಿಯೋ ಮೂಲಕ ತಿಳಿಸೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ನೀವು ಯೋಚಿಸಬಹುದಾದ ಇಂತಹ ಹೆಚ್ಚಿನ ರಹಸ್ಯಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಲ್ಲಿಯವರೆಗೂ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.